ನಮಸ್ಕಾರ, G4 ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ತಾಲೂಕು ಆಡಳಿತದಿಂದ ಜಗಜ್ಯೋತಿ ಬಸವೇಶ್ವರ ಜಯಂತಿ ಆಚರಣೆ. ನಾಡಿನ ಸಾಂಸ್ಕೃತಿಕ ರಾಯಭಾರಿಯ ಜನ್ಮ ಜಯಂತಿಗೆ ಗೈರಾದ ತಹಶೀಲ್ದಾರ್ ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳು, ಸಮಾಜದ ಮುಖಂಡರಿಂದ ಖಂಡನೆ. 2023-24ನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯ ಫಲಿತಾಂಶ ಪ್ರಕಟ. ತಾಲೂಕು 83.09%ರಷ್ಟು ಫಲಿತಾಂಶ ದಾಖಲು. ಕಳೆದ ವರ್ಷಕ್ಕಿಂತ 12%ರಷ್ಟು ಕುಸಿತ. ಪಟ್ಟಣದ ರಾಧಾಕೃಷ್ಣ ಶಾಲೆಯ ವಿದ್ಯಾರ್ಥಿ ಎಸ್ಎಸ್ ಲಕ್ಷ್ಮಿ ಪ್ರಥಮ, ದ್ವಿತೀಯರಾಗಿ ಸರ್ಕಾರಿ ಪ್ರೌಢಶಾಲೆಯ ಡಿಎಂ ಹರ್ಷಿತಾ ಮತ್ತು ಶಾಲಿನಿ ವಿದ್ಯಾಶಾಲೆಯ ಪ್ರಜ್ವಲ್ ಕೆ ಗೌಡ. ತಾಲೂಕಿನ ಶೆಟ್ಟಿಹಳ್ಳಿಯಲ್ಲಿ ಶುಕ್ರವಾರದಿಂದ 4 ದಿನಗಳು ನಡೆಯಲಿರುವ ಶೆಟ್ಟಳಮ್ಮ ಜಾತ್ರಾ ಮಹೋತ್ಸವ. ಇದಕ್ಕಾಗಿ ಗ್ರಾಮಸ್ಥರೆಲ್ಲ ಸೇರಿ ಶುಚಿಗೊಳಿಸಿದ ಮಜ್ಜನ ಬಾವಿ. ತಾಲೂಕಿನ ಶ್ರವಣಬೆಳಗೊಳ ಹೋಬಳಿ ಉತ್ತೇನಹಳ್ಳಿಯಲ್ಲಿರುವ ಸಿಂಹಾದ್ರಿ ಸ್ಕೂಲ್ ಆಫ್ ಎಕ್ಸಲೆನ್ಸ್ನ 10ನೇ ತರಗತಿ ಮತ್ತು ಸಿಂಹಾದ್ರಿ ಎಕ್ಸಲೆನ್ಸ್ ಪಿಯು ಕಾಲೇಜಿನ 12ನೇ ತರಗತಿ ಫಲಿತಾಂಶದಲ್ಲಿ ಕ್ರಮವಾಗಿ 100%ರಷ್ಟು ಫಲಿತಾಂಶ. ಈ ಮೂಲಕ ತಾಲೂಕಿಗೆ ಕೀರ್ತಿ ತಂದ ವಿದ್ಯಾರ್ಥಿಗಳು. ವಾರ್ತೆಗಳ ವಿವರ. ಕಾಯಕವೇ ಕೈಲಾಸವೆಂದು ಸಾರಿದ ಅವರ ವಚನಗಳ ಮೂಲಕ ಸರಿ ಸಮಾಜದ ಏಳ್ಗೆಗೆ ಶ್ರಮಿಸಿದ ರಾಜ್ಯದ ಸಾಂಸ್ಕೃತಿಕ ರಾಯಭಾರಿ ವಿಶ್ವಗುರು ಜಗಜ್ಯೋತಿ ಬಸವ ಜಯಂತಿಯ ಆಚರಣೆಗೆ ತಾಲೂಕು ಆಡಳಿತ, ಸ್ಥಳೀಯ ಶಾಸಕರು ನಿರ್ಲಕ್ಷ್ಯ ತೋರಿದ್ದಾರೆ ಎಂದು ವೀರಶೈವ ಸಮಾಜದ ಮುಖಂಡರು ಆರೋಪಿಸಿದ್ದಾರೆ. ತಾಲೂಕು ಆಡಳಿತದ ವತಿಯಿಂದ ಶುಕ್ರವಾರದಂದು ತಾಲೂಕು ಕಚೇರಿ ಆವರಣದಲ್ಲಿ ಆಚರಿಸಲಾದ ಜಗಜ್ಯೋತಿ ಬಸವಣ್ಣನವರ ಜಯಂತಿ ಹಾಗೂ ಸಾಧ್ವಿ ಹೇಮರೆಡ್ಡಿ ಮಲ್ಲಮ್ಮ ಜಯಂತಿ ಆಚರಣೆಯಲ್ಲಿ ಅವರುಗಳ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನ ನೆರವೇರಿಸಿ ಮಾತನಾಡಿದ ಮಾಜಿ ಪುರಸಭಾ ಸದಸ್ಯ, ವೀರಶೈವ ಮಹಾಸಭಾದ ತಾಲೂಕು ಘಟಕದ ಪ್ರಧಾನ ಕಾರ್ಯದರ್ಶಿ ಎಪಿ ನಂದೀಶ್ ಮಾತನಾಡಿ, ವೀರಶೈವ ಸಮಾಜವನ್ನ ತಾಲೂಕು ಆಡಳಿತ ಕಡೆಗಣಿಸುತ್ತಿದ್ದು, ತಹಶೀಲ್ದಾರ್ರವರ ಅನುಪಸ್ಥಿತಿ ಸೇರಿದಂತೆ ಯಾವೊಬ್ಬ ಇಲಾಖೆಯ ಅಧಿಕಾರಿಯೂ ಹಾಜರಾಗದೆ ನೆಪಮಾತ್ರಕ್ಕೆ ಆಚರಣೆಯಾಗುತ್ತಿದೆ. ಕಳೆದ 5 ವರ್ಷಗಳಿಂದಲೂ ಅದ್ದೂರಿ ಆಚರಣೆಗೆ ಮುಂದಾಗಿಲ್ಲ. ಕೊರೋನಾ, ಚುನಾವಣಾ ನೀತಿ ಸಂಹಿತೆಯ ಸಬೂಬನ್ನ ಹೇಳಿಕೊಂಡು ಬರಲಾಗುತ್ತಿದೆ. ಆದಾಗ್ಯೂ ಅಧಿಕಾರಿಗಳ ವರ್ಗ ಗೈರಾಗಿದ್ದಾರೆ. ಸಮುದಾಯದ ಸಂಖ್ಯೆ ಕಡಿಮೆ ಇದ್ದಾರೆ ಎಂಬ ತಾತ್ಸಾರ ಮನೋಭಾವ ಕಂಡುಬರುತ್ತಿದೆ. ಇನ್ನು ಶಾಸಕರು ಎಲ್ಲ ಸಮುದಾಯಕ್ಕೂ ನಿವೇಶನವನ್ನ ಹಂಚಿಕೆ ಮಾಡಿ ನಮ್ಮ ಸಮುದಾಯವನ್ನ ಕಡೆಗಣಿಸಿದ್ದಾರೆ. ಇನ್ನಾದರೂ ಎಚ್ಚೆತ್ತುಕೊಳ್ಳದಿದ್ದಲ್ಲಿ ಮುಂದೆ ವೀರಶೈವ ಸಮಾಜವು ಎಚ್ಚೆತ್ತುಕೊಳ್ಳಬೇಕಾಗುತ್ತದೆ ಎಂದರು. ವೀರಶೈವ ಮಹಾಸಭಾದ ತಾಲೂಕು ಅಧ್ಯಕ್ಷ ಎನ್ ಪರಮೇಶ್ ಮಾತನಾಡಿ, ನೀತಿ ಸಂಹಿತೆಯ ಹಿನ್ನೆಲೆಯಲ್ಲಿ ಸರಳವಾಗಿ ಆಚರಣೆ ಮಾಡಲಾಗುತ್ತಿದೆ. ಇದನ್ನೇ ನೆಪವಾಗಿಟ್ಟುಕೊಂಡು ಅಧಿಕಾರಿಗಳ ವರ್ಗ ಗೈರಾಗಿದ್ದಾರೆ. ಪ್ರಮುಖವಾಗಿ ತಹಶೀಲ್ದಾರ್ ಗೈರಾಗಿರುವುದು ತರವಲ್ಲ ಎಂದ ಅವರು, ಬಸವಣ್ಣನವರ ತತ್ವ ಸಿದ್ಧಾಂತಗಳನ್ನು ಅಳವಡಿಸಿಕೊಂಡು ಮನುಕುಲಕ್ಕೆ ಮಾದರಿಯಾಗಿರಬೇಕೆಂದರು.
ಇನ್ನು ಮಹಾಸಭಾದ ತಾಲೂಕು ಖಜಾಂಚಿ ಎಂಎಸ್ ಸುರೇಶ್ ಮಾತನಾಡಿ, ತಮ್ಮ ವಚನ ಸಾಹಿತ್ಯದ ಮೂಲಕ ಇಡೀ ಪ್ರಪಂಚಕ್ಕೆ ಧರ್ಮ ಸಂದೇಶವನ್ನ ಸಾರಿದ ಮಹಾಪುರುಷ ಅವರ ಜಯಂತಿಯನ್ನ ಆಡಳಿತ ವರ್ಗ ವಿಶೇಷವಾಗಿ ಆಚರಿಸಬೇಕಾಗಿತ್ತು. ಅವರನ್ನ ಸರ್ಕಾರವೇ ಸಾಂಸ್ಕೃತಿಕ ರಾಯಭಾರಿ ಎಂದು ಘೋಷಿಸಿದೆ. 12ನೇ ಶತಮಾನದಲ್ಲಿ 12,000 ವೇಶ್ಯೆಯರನ್ನ ಶರಣೆಯರನ್ನಾಗಿ ಮಾಡಿದ ಕ್ರಾಂತಿಕಾರಿ ಬಸವಣ್ಣನವರು. ಇಂತಹ ಅವತಾರ ಪುರುಷನ ವಚನಗಳನ್ನ ಸ್ಮರಿಸುತ್ತಾ ನಾವೆಲ್ಲ ಉತ್ತಮ ಬದುಕನ್ನ ಕಟ್ಟಿಕೊಳ್ಳಬೇಕೆಂದರು. ಸಮಾಜದ ಮುಖಂಡ ವೀರೇಶ್ ಮಾತನಾಡಿದರು. ಈ ವೇಳೆ ವೀರಶೈವ ಸಮಾಜದ ಯುವ ಘಟಕದ ಪದಾಧಿಕಾರಿಗಳಾದ ಸತೀಶ್, ಹೇಮಂತ್, ಶಿವಾನಂದ್, ಆಕರ್ಷ್, ಪಟೇಲ್ ದರ್ಶನ್, ಮಂಜುನಾಥ್, ಸೇವಿ ರುದ್ರಸ್ವಾಮಿ, ಸಮಾಜದ ಮುಖಂಡರುಗಳಾದ ನಾಗರಾಜು, ಸಿದ್ದೇಶ್, ರುದ್ರಸ್ವಾಮಿ, ಗಿರೀಶ್ ಸೇರಿದಂತೆ ಇತರರು ಇದ್ದರು.
ಕಳೆದ 5 ವರ್ಷಗಳಿಂದ ಬಸವ ಜಯಂತಿಗೆ ಒಂದು ರೀತಿ ಗ್ರಹಣ ಹಿಡ್ದಂಗೆ ಅಂತ ಅನ್ನಿಸ್ತಾ ಇದೆ. ಯಾಕೆ ಅಂತ ಹೇಳಿದರೆ, ನಮ್ಮ ಏನು ಒಂದು ಸಂಘಟನೆಯ ಒಂದು ಆರಂಭದಲ್ಲಿ ಕರೋನಾ ಎಂಬ ಜಗತ್ತಿಗೆ ಒಕ್ಕರಿಸಿದಂಥ ಮಹಾಮಾರಿಯಿಂದಾಗಿ ಆವಾಗ ಇದ್ದಂಥ ತಹಸೀಲ್ದಾರರು ಯಾವುದೇ ಕಾರ್ಯಕ್ರಮ ಮಾಡೋಂಗಿಲ್ಲ, ಬಸವ ಜಯಂತಿ ಮಾಡೋಂಗಿಲ್ಲ ಅಂಥೇಳಿ ಒಂದು ಆದೇಶ ನೀಡಿದರು. ಆ ಮಧ್ಯದಲ್ಲಿ ಒಮ್ಮೆ ಮಾತ್ರ ನಾವು ಅದ್ಧೂರಿಯಾಗಿ ಒಂದು ಬಸವ ಜಯಂತಿ ಕಾರ್ಯಕ್ರಮವನ್ನು ಆಚರಣೆ ಮಾಡಿದ್ವಿ. ಹೋದ ವರ್ಷ ಕೂಡ ಆಚರಣೆ ಮಾಡೋದು ಬೇಡ, ಮೆರವಣಿಗೆ ಮಾಡೋದು ಬೇಡ ಅಂತ ಹೇಳಿ ಇದೇ ತಹಸೀಲ್ದಾರು ಅವರು ನಮಗೆ ಆದೇಶವನ್ನು ನೀಡಿದರು. ಈ ಸಲ ನೀತಿ ಸಂಹಿತೆ ಇದೆ, ಆದರೆ ಅಧಿಕಾರಿ ವರ್ಗದವರು ಬಂದು ಎಲ್ಲರೂ ಕೂಡ ಭಾಗವಹಿಸಬೇಕಾದ್ದು ಧರ್ಮ. ಆದರೆ ಯಾಕೋ ಏನೋ ತುಂಬ ವಿಷಾದ ಆಗುತ್ತೆ. ಯಾಕೆ ಅಂತ ಹೇಳಿದರೆ, ನಮ್ಮ ಹಿರಿಯರು ಹೇಳಿದಾಗೆ ನಮ್ಮ ಎಲ್ಲ ಒಂದು ಚುನಾವಣೆಗೆ, ಹೋದ ಚುನಾವಣೆಗೆ ಮುಂಚೆ ಎಲ್ಲ ಸಮಾಜದವ್ರಿಗೂ ಒಂದೊಂದು ಸೈಟನ್ನು ಒದಗಿಸ್ಕೊಟ್ಟಿದ್ದಾರೆ. ಆದರೆ ನಮ್ಮ ಸಮಾಜದವರು ನಾವು ನಮ್ಮ ಒಂದು ಏನು ಸಂಘಟನೆ
ಅಧ್ಯಕ್ಷರು, ಪದಾಧಿಕಾರಿಗಳು ಆದ ತಾವೆಲ್ಲರೂ ಸಹ ಆಗಮಿಸಿದ್ದೀರ. ತಮ್ಮೆಲ್ಲರಿಗೂ ತಾಲೂಕು ಆಡಳಿತ ಪರವಾಗಿ ಶ್ರೀ ಬಸವಣ್ಣನವರ ಜಯಂತಿ ಶುಭಾಶಯಗಳು ಹಾಗೂ ಶ್ರೀ ಮಲ್ಲಮ್ಮನವರ, ಶಿವಶರಣ ಮಲ್ಲಮ್ಮನವರ ಜಯಂತಿ ಹಬ್ಬದ ಶುಭಾಶಯಗಳನ್ನು ಸಹ ತಿಳಿಸುತ್ತಾ, ಚುನಾವಣೆ ಸೀಮಿತ ಇದರಿಂದ ಈ ದಿನ ಸಾಂಕೇತಿಕವಾಗಿ ಸರಳವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ತಮಗೆಲ್ಲರಿಗೂ ಶುಭಾಶಯಗಳನ್ನು ತಿಳಿಸುತ್ತಾ.
ಬಸವಣ್ಣನವರು ಕಾಯಕವೇ ಕೈಲಾಸ ಎಂಬ ನಾಣ್ಣುಡಿಯಂತೆ ಎಲ್ಲರೂ ಅವರವರ ಕೆಲಸಗಳನ್ನು, ಕಾಯಕವನ್ನು, ಕೆಲಸವನ್ನು ಮಾಡ್ಕೊಂಬತ್ತಾ ಇರೋದು ಸರಿಯಷ್ಟೇ. ಅದೇ ರೀತಿ ಈ ರೀತಿ ಇವತ್ತು ಬಸವಣ್ಣನವರ ವಚನಗಳನ್ನು ಪ್ರತಿಪಾದಿಸುತ್ತಾ ಅದೇ ರೀತಿ ಎಲ್ಲ ನಡ್ಕೊಂಡು ಹೋಗಬೇಕು. ಆ ತತ್ವ ಸಿದ್ಧಾಂತಗಳಿಗೆ ಎಲ್ಲರೂ ಋಣಿಯಾಗಿರಬೇಕು ಅಂತ ಹೇಳ್ತಾ, ಇವತ್ತು ತಾಲೂಕು ಆಡಳಿತದಿಂದ ನಡೆಸ್ತಾ ಇರೋದು, ತಹಸೀಲ್ದಾರ್ ಈ ಸಭೆಯಲ್ಲಿ ಇಲ್ದಲೇ ಇರೋದು ಸ್ವಲ್ಪ ನಮಗೆಲ್ಲ ಬೇಜಾರು. ಇಂಥ ದಿವಸ ಅವ್ರೇನೇ ಕೆಲಸ ಇದ್ರೂ ಇರಬೇಕಾಗಿತ್ತು ಅಂತ ಹೇಳಿ.
ವಹಿಸ್ತಾ ಇತ್ತು. ಆಡಳಿತ ವರ್ಗವೂ ಕೂಡ ಅವರ ಸಾಂಸ್ಕೃತಿಕ ರಾಯಭಾರಿ ಅಂತಕ್ಕಂಥದ್ದನ್ನು ನಿರ್ದೇಶನ ಮಾಡಿದರೂ ಕೂಡ ಇವತ್ತು ಆಡಳಿತ ವರ್ಗ ನಿರ್ಲಕ್ಷ್ಯ ಮಾಡಿರ್ತಕ್ಕಂಥದ್ದು ಖಂಡನೀಯ ಅಂತಕ್ಕಂಥದ್ದನ್ನು ಹೇಳಿ, ಇವತ್ತು 12ನೇ ಶತಮಾನದಲ್ಲಿ ಕ್ರಾಂತಿಕಾರಿ ವಿಚಾರಧಾರೆಗಳನ್ನು, ಹಿಂದೂ ಸಂಸ್ಕೃತಿಯನ್ನು ಪಾಶ್ಚಿಮಾತ್ಯಕ ದೇಶಕ್ಕೆ ಕೊಂಡೊಯ್ದಂತಹ ಮಹಾನ್ ಅವತಾರ ಪುರುಷ. ಇವತ್ತು 12ನೇ ಶತಮಾನದಲ್ಲಿ 12,000 ವೇಶ್ಯೆಯರನ್ನು ಶರಣೆಯರನ್ನಾಗಿ ಮಾಡಿರ್ತಕ್ಕಂಥ ಏಕೈಕ ಕ್ರಾಂತಿಕಾರಿ ವೀರ ಬಸವಣ್ಣ ಅವ್ರನ್ನ ಇವತ್ತು ಸ್ಮರಿಸ್ತಾ ಇರ್ತಕ್ಕಂಥದ್ದು ನಮಗೆ ಒಳ್ಳೆಯ ಬದುಕಿಗೆ ದಾರಿಯನ್ನು ಕೊಟ್ಟಂತಕ್ಕಂಥ ಮಹಾನ್ ಅವತಾರ ಪುರುಷ. ಅಂತಹ ಜಯಂತಿಯನ್ನು ಆಚರಿಸ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ.
ಇಂಥ ಶುಭ ದಿವಸ ನಾವು ತಾಲೂಕಿನಿಂದ ಆಚರಣೆ ಮಾಡ್ತಾಯಿದ್ದೀವಿ. ಇವತ್ತಿನ ದಿವಸ ನಮಗೆ ನಮ್ಮ ತಾಲೂಕು ಆಡಳಿತವನ್ನು ನಾನು ಆಗ್ರಹ ಮಾಡ್ತೀನಿ. ಯಾಕೆಂದರೆ ನಮ್ಮ ವೀರಶೈವ ಸಮಾಜ, ಲಿಂಗಾಯತ ಸಮಾಜಕ್ಕೆ ಒಂದು ಚನ್ನಪಟ್ಟಣ ತಾಲೂಕಿನಲ್ಲಿ ಒಂದು ನೆಲೆಯನ್ನು ಕಲ್ಪಿಸಿಕೊಟ್ಟಿಲ್ಲ. ಸುಮಾರು 30-40 ವರ್ಷದಿಂದ ಎಲ್ಲ ಸಮಾಜಕ್ಕೂ ಒಂದು ನೆಲೆಯನ್ನು ಕಲ್ಪಿಸಿಕೊಟ್ಟಿದೆ ತಾಲೂಕಿನ ಆಡಳಿತ. ಆದರೆ ನಮಗೆ ನಮ್ಮ ಸಮಾಜಕ್ಕೆ, ವೀರಶೈವ ಲಿಂಗಾಯತ ಸಮಾಜಕ್ಕೆ ಒಂದು ನೆಲೆಯನ್ನು ಕಲ್ಪಿಸಿಕೊಟ್ಟಿಲ್ಲ. ನಾವು ಬಂದರೆ, ನಮ್ಮ ಸಮಾಜ ಬಂದರೆ ಒಂದು ನೆಲೆ ನಮಗೆ ಸಾಕಾರ ಇಲ್ಲ. ಆದ್ದರಿಂದ ತಾಲೂಕು ಆಡಳಿತ ಮುಂದೆ ಆದರೂ ಕೂಡ ಎಚ್ಚೆತ್ಕೊಂಡು ನಮ್ಮ ಸಮಾಜಕ್ಕೆ, ವೀರಶೈವ ಲಿಂಗಾಯತ ಸಮಾಜಕ್ಕೆ ಒಂದು ನೆಲೆಯನ್ನು ಕಲ್ಪಿಸಿಕೊಟ್ಟು ನಮಗೆ ಒಂದು ಶಕ್ತಿಯನ್ನು ನಾವು.
2023-24ನೇ ಸಾಲಿನ ಶೈಕ್ಷಣಿಕ ವರ್ಷದ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಪಟ್ಟಣದ ರಾಧಾಕೃಷ್ಣ ವಿದ್ಯಾಶಾಲೆಯ ಎಸ್ಎಸ್ ಶ್ರೀಲಕ್ಷ್ಮಿ 625ಕ್ಕೆ 621 ಅಂಕ ಗಳಿಸಿ ತಾಲೂಕಿಗೆ ಪ್ರಥಮ ಹಾಗೂ ಜಿಲ್ಲೆಗೆ ಎರಡನೇ ಸ್ಥಾನವನ್ನು ಪಡೆದರೆ, ಪಟ್ಟಣದ ಸರ್ಕಾರಿ ಪ್ರೌಢಶಾಲೆಯ ಡಿಎಂ ಹರ್ಷಿತಾ, ಶಾಲಿನಿ ಇಂಟರ್ನ್ಯಾಷನಲ್ ಶಾಲೆಯ ಪ್ರಜ್ವಲ್ ಕೆ ಗೌಡ, ಗೂರನಹಳ್ಳಿಯ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಎನ್ ನಿಖಿಲ್ ಗೌಡ ಮತ್ತು ಆಲ್ಫೋನ್ಸ್ ನಗರದ ಸೈಂಟ್ ಮೇರೀಸ್ ಆಂಗ್ಲ ಮಾಧ್ಯಮ ಶಾಲೆಯ ಎಂಯು ಐಶ್ವರ್ಯ ತಲಾ 612 ಅಂಕಗಳನ್ನು ಗಳಿಸಿ ಎರಡನೇ ಸ್ಥಾನವನ್ನು ಪಡೆದಿದ್ದಾರೆ. ಮೊದಲೆರಡು ಸ್ಥಾನದ ನಂತರ 611 ಅಂಕ ಗಳಿಸಿರುವ ಕಬ್ಬಳ್ಳಿ ಬಸವೇಶ್ವರ ಪ್ರೌಢಶಾಲೆಯ ಕೆ ಗಣೇಶ್ ಗೌಡ ಮೂರನೇ ಸ್ಥಾನ ಹಾಗೂ 606 ಅಂಕ ಗಳಿಸಿರುವ ಬಿಇಒ ಕಚೇರಿ ಹಿಂಭಾಗದ ಸರ್ಕಾರಿ ಪ್ರೌಢಶಾಲೆಯ ಅಸ್ಮಾ ತುಬಸುಮ್ ಮತ್ತು ಕುಂದೂರುಮಠ ಮೊರಾರ್ಜಿ ವಸತಿ ಶಾಲೆಯ ಸಿದ್ದೇಶ್ ನಾಲ್ಕನೇ ಸ್ಥಾನವನ್ನು ಪಡೆದಿದ್ದಾರೆ. ಕರ್ನಾಟಕ ರಾಜ್ಯ ಪ್ರೌಢಶಾಲಾ ಮಂಡಳಿಯು ಗುರುವಾರದಂದು ಫಲಿತಾಂಶವನ್ನು ಪ್ರಕಟಿಸಿದ್ದು, ಈ ಬಾರಿಯ ಫಲಿತಾಂಶದಲ್ಲಿ ತಾಲೂಕು 83.09%ರಷ್ಟು ಫಲಿತಾಂಶವನ್ನು ದಾಖಲಿಸಿದೆ. ಕಳೆದ ಬಾರಿಗಿಂತ 12.7%ರಷ್ಟು ಕುಸಿತವನ್ನು ಕಂಡಿದೆ. ಈ ಮೂಲಕ ನೂರಾರು ವಿದ್ಯಾರ್ಥಿಗಳು ಹಿನ್ನಡೆಯನ್ನು ಅನುಭವಿಸಿದ್ದಾರೆ. 2853 ಮಂದಿ ಪರೀಕ್ಷೆಗೆ ಹಾಜರಾಗಿದ್ದು, ಇದರಲ್ಲಿ 2395 ಮಂದಿ ತೇರ್ಗಡೆಯನ್ನ ಹೊಂದಿದ್ದಾರೆ. ಎಂದಿನಂತೆ ವಿದ್ಯಾರ್ಥಿನಿಯರು ಹೆಚ್ಚಿನ ಸಂಖ್ಯೆಯಲ್ಲಿ ಉತ್ತೀರ್ಣರಾಗಿದ್ದಾರೆ.
1464 ಹೆಣ್ಣು ಮಕ್ಕಳ ಪೈಕಿ 1320 ಮಂದಿ 90.16% ಅಂಕಗಳನ್ನು ಗಳಿಸಿ ತೇರ್ಗಡೆಯಾಗಿದ್ದಾರೆ. 1389 ಗಂಡು ಮಕ್ಕಳಲ್ಲಿ 1075ರಷ್ಟು ತೇರ್ಗಡೆಯನ್ನು ಹೊಂದಿದ್ದಾರೆ. ಎ+ ಶ್ರೇಣಿಯಲ್ಲಿ 125, ಎ ಶ್ರೇಣಿಯಲ್ಲಿ 336, ಬಿ+ ಶ್ರೇಣಿಯಲ್ಲಿ 463 ಹಾಗೂ ಬಿ ಶ್ರೇಣಿಯಲ್ಲಿ 546, ಸಿ+ ಶ್ರೇಣಿಯಲ್ಲಿ 621 ಮತ್ತು ಸಿ ಶ್ರೇಣಿಯಲ್ಲಿ 304 ವಿದ್ಯಾರ್ಥಿಗಳು ತೇರ್ಗಡೆಯನ್ನ ಹೊಂದಿದ್ದು, 458 ವಿದ್ಯಾರ್ಥಿಗಳು ಅನುತ್ತೀರ್ಣರಾಗಿದ್ದಾರೆ. ತಾಲೂಕಿನ 12 ಶಾಲೆಗಳು ಮಾತ್ರ 100ಕ್ಕೆ 100ರಷ್ಟು ಫಲಿತಾಂಶವನ್ನು ಗಳಿಸಿಕೊಂಡಿವೆ. ಬೈರಾಪುರ ಸರ್ಕಾರಿ ಪ್ರೌಢಶಾಲೆ, ಕಲ್ಕೆರೆ ಸರ್ಕಾರಿ ಪ್ರೌಢಶಾಲೆ, ಓಬಳಾಪುರ ಸರ್ಕಾರಿ ಪ್ರೌಢಶಾಲೆ, ಹಿರೇಸಾವೆಯ ಶಾರದಾ ಅನಿಕೇತನ ಪ್ರೌಢಶಾಲೆ, ಕುಂಬೇನಹಳ್ಳಿಯ ಸರ್ಕಾರಿ ಪ್ರೌಢಶಾಲೆ, ಕುಂದೂರು ಮಠದ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ನುಗ್ಗೇಹಳ್ಳಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ಕಂಬಳಿಯ ಬಸವೇಶ್ವರ ಸ್ವಾಮಿ ಆಂಗ್ಲ ಮಾಧ್ಯಮ ಶಾಲೆ, ಶ್ರವಣಬೆಳಗೊಳದ ಸಿಂಹಾದ್ರಿ ಎವರ್ಗ್ರೀನ್ ವಿದ್ಯಾಶಾಲೆ, ಗೂರುಮಾರನಹಳ್ಳಿಯ ಗಿರೀಶ್ ಪಬ್ಲಿಕ್ ಶಾಲೆ, ಶ್ರವಣಬೆಳಗೊಳದ ಗೈಡ್ಲೈನ್ ಶಾಲೆಗಳು 100ಕ್ಕೆ 100ರಷ್ಟು ಫಲಿತಾಂಶವನ್ನು ಪಡೆದಿವೆ ಎಂದು ಕ್ಷೇತ್ರ ಸಂಪನ್ಮೂಲ ಸಮನ್ವಯಾಧಿಕಾರಿಗಳಾದ ಕೆಎನ್ ಅನಿಲ್ ರವರು ಮಾಧ್ಯಮಕ್ಕೆ ತಿಳಿಸಿದ್ದಾರೆ.
23 ಮತ್ತು 24ನೇ ಸಾಲಿನ ಶೈಕ್ಷಣಿಕ ವರ್ಷದ SSLC ಫಲಿತಾಂಶ ಇಂದು ಪ್ರಕಟವಾಗಿದ್ದು, ನಮ್ಮ ತಾಲೂಕು 83.9% ಪಡ್ಕೊಂಡಿದೆ. ಪರೀಕ್ಷೆಗೆ ಕುಳಿತ ವಿದ್ಯಾರ್ಥಿಗಳು ಒಟ್ಟು 2853, ಉತ್ತೀರ್ಣರಾದಂಥ ವಿದ್ಯಾರ್ಥಿಗಳು 2395, ಶೇಕಡಾ ಫಲಿತಾಂಶ 83.9 ಆಗಿದೆ. ನಮ್ಮ ತಾಲೂಕಿನ ಒಟ್ಟು 78 ಶಾಲೆಗಳಲ್ಲಿ 41 ಸರ್ಕಾರಿ ಪ್ರೌಢಶಾಲೆಗಳು, 11 ಅನುದಾನಿತ ಶಾಲೆಗಳು ಮತ್ತು ಇನ್ನು 26 ಅನುದಾನ ರಹಿತ ಶಾಲೆಗಳು ಇದ್ದು, ಇದರಲ್ಲಿ ಸುಮಾರು 12 ಶಾಲೆಗಳು 100ಕ್ಕೆ 100ರಷ್ಟು ಫಲಿತಾಂಶವನ್ನು ಪಡ್ಕೊಂಡಿದ್ದು, ಶಾಲೆಗಳ ಪಟ್ಟಿ ಈ ರೀತಿ ಇದೆ. ಕೆ ಬೈರಾಪುರ, ಕಲ್ಕೆರೆ, ಓಬಳಾಪುರ ಸರ್ಕಾರಿ ಶಾಲೆಗಳು ಮತ್ತು ಶಾರದಾನಿಕೇತನ, ಮೊರಾರ್ಜಿ ದೇಸಾಯಿ, ಗೂರ್ಮಾನಹಳ್ಳಿ ಸರ್ಕಾರಿ ಪ್ರೌಢಶಾಲೆ ಕುಂಬೇನಹಳ್ಳಿ, ಮೊರಾರ್ಜಿ ದೇಸಾಯಿ ಕುಂದೂರು ಮಠ, ಮೊರಾರ್ಜಿ ದೇಸಾಯಿ ನುಗ್ಗೇಹಳ್ಳಿ, ಬಸವೇಶ್ವರ ಸ್ವಾಮಿ ಕಬ್ಬಳಿ, ಸಿಂಹಾದ್ರಿ ಎವರ್ಗ್ರೀನ್ ವಿದ್ಯಾಶಾಲೆ ಶ್ರವಣಬೆಳಗೊಳ, ಗಿರೀಶ್ ಪಬ್ಲಿಕ್ ಶಾಲೆ ಗೂರ್ಮಾನಹಳ್ಳಿ, ಗೈಡ್ಲೈನ್ ಶಾಲೆ ಶ್ರವಣಬೆಳಗೊಳ. ಇವು 100ಕ್ಕೆ 100ರಷ್ಟು ಫಲಿತಾಂಶನ ಪಡ್ಕೊಂಡಿವೆ. ಈ ಫಲಿತಾಂಶದಲ್ಲಿ ನಮ್ಮ ತಾಲೂಕಿಗೆ ಕೀರ್ತಿಯನ್ನು ತಂದಂಥ ವಿದ್ಯಾರ್ಥಿಗಳು ಶ್ರೀ ಲಕ್ಷ್ಮೀ SS Radhakrishna ಶಾಲೆಯ ವಿದ್ಯಾರ್ಥಿನಿ 621 ಅಂಕಗಳನ್ನು ಗಳಿಸಿ ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಪಡ್ಕೊಂಡಿದ್ದಾಳೆ. ಹಾಗೂ ಎರಡನೇ ಸ್ಥಾನವನ್ನು 4 ವಿದ್ಯಾರ್ಥಿಗಳು ಹಂಚಿಕೊಂಡಿದ್ದು, ಅದರ ಹರ್ಷಿತಾ DM ಸರ್ಕಾರಿ ಪ್ರೌಢಶಾಲೆ ಹೊಸದು ಚನ್ನರಾಯಪಟ್ಟಣ BO ಕಚೇರಿ ಹಿಂಭಾಗ 613 ಅಂಕಗಳು, ಪ್ರಜ್ವಲ್ ಕೆ ಗೌಡ ಶಾಲಿನಿ ಇಂಟರ್ನ್ಯಾಷನಲ್ ಶಾಲೆಯ ವಿದ್ಯಾರ್ಥಿ 613, ನಿಖಿಲ್ ಗೌಡ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಗೂರ್ಮಾನಹಳ್ಳಿ ಶಾಲೆಯ ವಿದ್ಯಾರ್ಥಿ 613, Aishwarya MU Saint Mary's English medium school Alphonse Nagar 613. ಇವರು 4 ಜನ ವಿದ್ಯಾರ್ಥಿಗಳು ಎರಡನೇ ಸ್ಥಾನವನ್ನು ಪಡ್ಕೊಂಡಿದ್ದಾರೆ. ಹಾಗೆ ತಾಲೂಕಿನ ಮೂರನೇ ಸ್ಥಾನವನ್ನು ಗಣೇಶ್ ಗೌಡ ಕೆ ಕಬಡ್ಡಿ ಶಾಲೆಯ ಶ್ರೀ ಬಸವೇಶ್ವರ ಆಂಗ್ಲ ಮಾಧ್ಯಮ ಪ್ರೌಢಶಾಲೆ ವಿದ್ಯಾರ್ಥಿ 611 ಅಂಕಗಳನ್ನು ಗಳಿಸುವ ಮೂಲಕ ಮೂರನೇ ಸ್ಥಾನವನ್ನು ಪಡ್ಕೊಂಡಿದ್ದು, ಒಟ್ಟಾರೆ ತಾಲೂಕಿನ ಫಲಿತಾಂಶ 83.9 ಆಗಿದೆ.
ತಾಲೂಕಿನ ಶೆಟ್ಟಿಹಳ್ಳಿ ಗ್ರಾಮದಲ್ಲಿ ಶುಕ್ರವಾರದಂದು ನಡೆಯಲಿರುವ ಗ್ರಾಮದೇವತೆ ಶೆಟ್ಟಳಮ್ಮನವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಗ್ರಾಮಸ್ಥರೆಲ್ಲರೂ ಸೇರಿ ಗ್ರಾಮದ ಮಜ್ಜಿನ ಬಾವಿಯನ್ನು ಸ್ವಚ್ಛಗೊಳಿಸಿದರು.
ಗ್ರಾಮದಲ್ಲಿ ಶುಕ್ರವಾರದಿಂದ ಸೋಮವಾರದವರೆಗೆ ನಡೆಯುವ 4 ದಿನಗಳ ಜಾತ್ರಾ ಮಹೋತ್ಸವದ ಅಂಗವಾಗಿ ಗ್ರಾಮದ ಮಂದಿ ಕಲ್ಯಾಣಿಯನ್ನ ಸ್ವಚ್ಛಗೊಳಿಸಿ ಕೊಳವೆ ಬಾವಿಯಿಂದ ನೀರನ್ನ ತುಂಬಿಸಿದ್ದಾರೆ. ಶುಕ್ರವಾರ ಬೆಳಗ್ಗೆ ಗ್ರಾಮದ ಯುವಕರ ಒಂದು ತಂಡ ಶೆಟ್ಟಳಮ್ಮ ಹಾಗೂ ಸಂತ್ಯಮ್ಮನ ಉತ್ಸವ ಮೂರ್ತಿಗಳನ್ನು ದಿಂಡಗೂರಿನಿಂದ ಶೆಟ್ಟಿಹಳ್ಳಿಗೆ ಕರೆತರಲಾಗುತ್ತದೆ. ಮತ್ತೊಂದು ತಂಡ ಶೆಟ್ಟಿಹಳ್ಳಿ ಗ್ರಾಮದ ಆಂಜನೇಯ ದೇವಸ್ಥಾನದ ಸಮೀಪವಿರುವ ರಥವನ್ನ ಎಳೆದುಕೊಂಡು ದೇವಸ್ಥಾನದ ಬಳಿ ತಂದು ರಥವನ್ನ ಕಟ್ಟಿ ಸಿಂಗಾರಗೊಳಿಸಲಾಗುತ್ತದೆ. ಶುಕ್ರವಾರ ಸಂಜೆ ಗ್ರಾಮದ ಒಳಗಡೆಯಿಂದ ಯುವತಿಯರು ಹಾಗೂ ಮಹಿಳೆಯರು ಬಾಯಿ ಬೀಗವನ್ನ ಚುಚ್ಚಿಸಿಕೊಂಡು ಮಡೆ ಹೊತ್ತು ಸಾಗಿದರೆ, ಯುವಕರ ತಂಡ ಬಂಡಿ ಕಟ್ಟಿಕೊಂಡು ದೇವಸ್ಥಾನದ ಬಳಿ ಬಂದು ಸಿಡಿಯನ್ನ ಆಚರಿಸಲಾಗುತ್ತದೆ. ಕುರುಬರ ಕಾಳಿನಹಳ್ಳಿಯ ಗ್ರಾಮದವರು ಕೂಡ ಬಂಡಿ ಕಟ್ಟಿಕೊಂಡು ತಳುಗಿ ಸಮೇತ ಬರುತ್ತಾರೆ. ಶನಿವಾರ ಬೆಳಗ್ಗೆ ಉತ್ಸವ ಮೂರ್ತಿಗೆ ಪುಣ್ಯ ಅಭಿಷೇಕ ಮಾಡಿದ ನಂತರ ಸೋಮನನ್ನ ಧರಿಸಿ ದೇವಸ್ಥಾನದ ಅರ್ಚಕರು ದೇವಸ್ಥಾನದ 4 ಮೂಲೆಗಳಿಗೆ ತೆರಳಿ ಪೂಜೆಯನ್ನ ಸಲ್ಲಿಸಿದರೆ, ಬ್ರಾಹ್ಮಣರ ತಂಡ ಉತ್ಸವ ಮೂರ್ತಿಯನ್ನ ಹೊತ್ತುಕೊಂಡು ರಥದಲ್ಲಿ ಕೂರಿಸುತ್ತಾರೆ. ನಂತರ ಬಾಳಿಕಂಬವನ್ನ ಕಡಿದು ರಾಸುಕೂಳನ್ನ ಹಾಕಿ ರಥವನ್ನ ಎಳೆಯಲಾಗುತ್ತದೆ. ಅದೇ ರಾತ್ರಿ 2 ಉತ್ಸವ ಮೂರ್ತಿಗಳನ್ನ ಗ್ರಾಮದ ಒಳಗೆ ಕರೆದುಕೊಂಡು ಬಂದು ರಾತ್ರಿ ಪೂರ್ತಿ ಸೋಮನ ಕುಣಿತದೊಂದಿಗೆ ಉತ್ಸವ ಆಚರಿಸಲಾಗುತ್ತದೆ. ಹೀಗೆ ಉತ್ಸವ ಮೂರ್ತಿಗಳನ್ನ ಕಳುಹಿಸುವ ಸಂದರ್ಭದಲ್ಲಿ ಸೋಬಾನೆ ಪದವನ್ನ ಹಾಡುವುದು ವಾಡಿಕೆಯಾಗಿ ಬಂದಿದೆ. ಸುತ್ತಮುತ್ತಲ ಗ್ರಾಮಸ್ಥರು ಸೇರಿ ಈ ಜಾತ್ರೆಯನ್ನ ಅದ್ಧೂರಿಯಾಗಿ ಆಚರಿಸುತ್ತಾರೆ. 2023-24ನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಶ್ರವಣಬೆಳಗೊಳ ಹೋಬಳಿ ಉತ್ತೇನಹಳ್ಳಿ ಗ್ರಾಮದಲ್ಲಿರುವ ಸಿಂಹಾದ್ರಿ ಸ್ಕೂಲ್ ಆಫ್ ಎಕ್ಸಲೆನ್ಸ್ 100%ರಷ್ಟು ಫಲಿತಾಂಶವನ್ನು ದಾಖಲಿಸಿ ತಾಲೂಕಿಗೆ ಕೀರ್ತಿಯನ್ನ ತಂದಿರುವ ಜೊತೆಗೆ ಗ್ರಾಮೀಣ ಭಾಗದ ಮಕ್ಕಳನ್ನೇ ಆಯ್ದುಕೊಂಡು ಉತ್ತಮ ಶಿಕ್ಷಣದ ಸಂಕಲ್ಪದೊಂದಿಗೆ ಉತ್ತಮ ಫಲಿತಾಂಶವನ್ನು ದಾಖಲಿಸಿ ಭರವಸೆಯನ್ನ ಮೂಡಿಸಿದೆ. ಶ್ರವಣಬೆಳಗೊಳ ಹೋಬಳಿ ಉತ್ತೇನಹಳ್ಳಿ ಗ್ರಾಮದಲ್ಲಿ ಸುಸಜ್ಜಿತ ಕಟ್ಟಡವನ್ನು ಕಟ್ಟಿ ಪ್ರಾರಂಭಿಸಲಾಗಿರುವ ಸಿಂಹಾದ್ರಿ ಸ್ಕೂಲ್ ಆಫ್ ಎಕ್ಸಲೆನ್ಸ್ ವರ್ಷದಿಂದ ವರ್ಷಕ್ಕೆ ಫಲಿತಾಂಶದಲ್ಲಿ ಏರುಗತಿಯನ್ನು ಸಾಧಿಸುತ್ತಾ ಬಂದಿದೆ. ಪ್ರಸಕ್ತ ವರ್ಷ ಎಸ್ಎಸ್ಎಲ್ಸಿ ಪರೀಕ್ಷೆಯನ್ನ ಎದುರಿಸಿದಂತಹ 28 ವಿದ್ಯಾರ್ಥಿಗಳ ಪೈಕಿ 28 ವಿದ್ಯಾರ್ಥಿಗಳು ತೇರ್ಗಡೆ ಹೊಂದುವ ಮೂಲಕ ತಾಲೂಕಿನಲ್ಲಿ ಬೆರಳೆಣಿಕೆಯಷ್ಟು ಶಾಲೆಗಳು ಮಾತ್ರ ಸಾಧಿಸಿರುವ 100%ರಷ್ಟು ಫಲಿತಾಂಶದ ಪಟ್ಟಿಯಲ್ಲಿ ಸಿಂಹಾದ್ರಿ ಸ್ಕೂಲ್ ಆಫ್ ಎಕ್ಸಲೆನ್ಸ್ ಸೇರಿದೆ. ಶಾಲೆಯ ಕಿಶೋರ್ 94.88%, ದುರ್ಗಾಲಕ್ಷ್ಮಿ 88.32% ಮತ್ತು ತನುಷಾ 86.88% ಫಲಿತಾಂಶದ ಮೂಲಕ ಕ್ರಮವಾಗಿ ಪ್ರಥಮ, ದ್ವಿತೀಯ ಮತ್ತು ತೃತೀಯ ಸ್ಥಾನವನ್ನು ಪಡೆದಿದ್ದಾರೆ. ಇದರೊಂದಿಗೆ ಇದೇ ಸಂಸ್ಥೆಯ ಸಿಂಹಾದ್ರಿ ಎಕ್ಸಲೆನ್ಸ್ ಪಿಯು ಕಾಲೇಜು ಕೂಡ 2023-24ನೇ ಪಿಯು ಫಲಿತಾಂಶದಲ್ಲಿ 100%ರಷ್ಟು ಫಲಿತಾಂಶವನ್ನು ದಾಖಲು ಮಾಡಿದೆ.
ವಿಜ್ಞಾನ ಮತ್ತು ವಾಣಿಜ್ಯ ವಿಭಾಗಗಳನ್ನು ತೆರೆದು ಗ್ರಾಮೀಣ ಮಕ್ಕಳಿಗೆ ಉತ್ತಮ ಶಿಕ್ಷಣ ನೀಡುತ್ತಿರುವ ಸಂಸ್ಥೆಯಲ್ಲಿ ದ್ವಿತೀಯ ಪಿಯುಸಿ ಪರೀಕ್ಷೆ ಬರೆದಂತಹ 67 ವಿದ್ಯಾರ್ಥಿಗಳ ಪೈಕಿ 32 ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್ನಲ್ಲಿಯೂ 35 ವಿದ್ಯಾರ್ಥಿಗಳು ಪ್ರಥಮ ದರ್ಜೆಯಲ್ಲಿ ತೇರ್ಗಡೆಯನ್ನ ಹೊಂದಿದ್ದಾರೆ. ಹಾಗೂ ಜೆಇಇ ಮೆನ್ಸ್ನಲ್ಲಿ ಕಾಲೇಜಿನ ಕೆಎ ಲಿಖಿತ ಮತ್ತು ಎಸ್ಆರ್ ರವಿಚಂದ್ರ ಕ್ರಮವಾಗಿ 83% ಮತ್ತು 80ರಷ್ಟು ಪರ್ಸೆಂಟೇಜ್ ಮಾರ್ಕ್ಗಳ ಸಾಧನೆ ಮಾಡಿದ್ದಾರೆ. ಸಂಸ್ಥೆಯ ಕಾರ್ಯದರ್ಶಿ ಉತ್ತೇನಹಳ್ಳಿ ಮಂಜೇಗೌಡ ವಿದ್ಯಾರ್ಥಿಗಳ ಸಾಧನೆಗೆ ಪ್ರಶಂಸೆಯನ್ನ ವ್ಯಕ್ತಪಡಿಸಿ, ನಮ್ಮಲ್ಲಿ ಗುಣಮಟ್ಟದ ಶಿಕ್ಷಣಕ್ಕೆ ಆದ್ಯತೆಯನ್ನ ನೀಡಲಾಗುತ್ತಿದೆ. ಅದರಲ್ಲೂ ಗ್ರಾಮೀಣ ಭಾಗದಲ್ಲಿ ಸಂಸ್ಥೆಯನ್ನ ತೆರೆದು ಗ್ರಾಮೀಣ ಮಕ್ಕಳ ವೈದ್ಯ, ಎಂಜಿನಿಯರ್ ಕನಸುಗಳನ್ನು ನನಸು ಮಾಡಲಾಗುತ್ತಿದೆ. ನುರಿತ ತಜ್ಞರಿಂದ ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರುಗೊಳಿಸಲಾಗುತ್ತಿದೆ. ಕಡಿಮೆ ಶುಲ್ಕದಲ್ಲಿ ಗುಣಮಟ್ಟದ ಶಿಕ್ಷಣ ನಮ್ಮ ಸಿಂಹಾದ್ರಿ ಸಂಸ್ಥೆಯ ಧ್ಯೇಯ. ಈಗಾಗಲೇ 2024-25ನೇ ಸಾಲಿಗೆ ದಾಖಲಾತಿ ಪ್ರಾರಂಭವಾಗಿದ್ದು, ಸಿಂಹಾದ್ರಿ ಸ್ಕೂಲ್ ಆಫ್ ಎಕ್ಸಲೆನ್ಸ್ ಮತ್ತು ಸಿಂಹಾದ್ರಿ ಎಕ್ಸಲೆನ್ಸ್ ಪಿಯು ಕಾಲೇಜುಗಳನ್ನು ಸಂಪರ್ಕಿಸಬೇಕಾಗಿ ತಿಳಿಸಿದ್ದಾರೆ. ಇದೀಗ ಸಂಕ್ಷಿಪ್ತ ವರದಿ. ಪಟ್ಟಣದ ವಾರ್ಡ್ ನಂಬರ್ 10ರಲ್ಲಿನ ಗಾಯತ್ರಿ ಬಡಾವಣೆಯಲ್ಲಿ ವಾಸವಿದ್ದಂತಹ ಅತಿಥಿ ಉಪನ್ಯಾಸಕರಾದ 24 ವರ್ಷ ವಯೋಮಾನದ ಕುಮಾರಿ ದೀಪಾ ಎಂಬುವವರು ಆತ್ಮಹತ್ಯೆ ಮಾಡಿಕೊಂಡು ಸಾವನ್ನಪ್ಪಿರುವ ಘಟನೆ ಬುಧವಾರದಂದು ಪಟ್ಟಣದಲ್ಲಿ ನಡೆದಿದೆ. ಪಟ್ಟಣದಲ್ಲಿನ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಅತಿಥಿ ಉಪನ್ಯಾಸಕರಾಗಿ ಕರ್ತವ್ಯವನ್ನ ನಿರ್ವಹಿಸುತ್ತಿದ್ದ ದೀಪಾರವರು ತಮ್ಮ ಮನೆಯಲ್ಲೇ ನೇಣು ಬಿಗಿದುಕೊಂಡು ಸಾವನ್ನಪ್ಪಿದ್ದಾರೆ. ಸಾವಿಗೆ ನಿರ್ದಿಷ್ಟವಾದ ಕಾರಣ ತಿಳಿಯದಿಲ್ಲವಾದರೂ ಆಕೆಯ ಸಹೋದರ ಪ್ರೀತಂ ಎಂಬುವವರು ತಮ್ಮ ಸಹೋದರಿಯ ಸಾವಿಗೆ ಆಕೆ ಅನುಭವಿಸುತ್ತಿದ್ದಂತಹ ಮಾನಸಿಕ ಯಾತನೆ ಕಾರಣವಾಗಿದೆ. ಆಕೆ ನಮ್ಮ ತಂದೆ ತಾಯಿಗೆ ಕಾಲೇಜಿಗೆ ಹೋಗಲು ನನಗೆ ಹಿಂಸೆಯಾಗುತ್ತಿದೆ, ಬೇಸರವಾಗುತ್ತಿದೆ ಎಂದು ಹೇಳಿಕೊಂಡಿದ್ದರು. ಈ ಹಿನ್ನೆಲೆಯಲ್ಲಿ ನನ್ನ ಸಹೋದರಿಯ ಸಾವಿಗೆ ಆಕೆಯ ಕಾಲೇಜಿನಲ್ಲಿ ಅನುಭವಿಸುತ್ತಿದ್ದಂತಹ ಮಾನಸಿಕ ಹಿಂಸೆ ಇಲ್ಲವೇ ಮಾನಸಿಕ ಕಿರುಕುಳವೇ ಕಾರಣವಾಗಿದೆ ಎಂಬುದನ್ನು ಕಾನೂನಿನಡಿ ಪತ್ತೆ ಹಚ್ಚಬೇಕೆಂದು ನಗರ ಠಾಣೆಯಲ್ಲಿ ದೂರನ್ನ ದಾಖಲಿಸಿದ್ದಾರೆ. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ತಾಲೂಕು ಆಡಳಿತದಿಂದ ಜಗಜ್ಯೋತಿ ಬಸವೇಶ್ವರ ಜಯಂತಿ ಆಚರಣೆ. ನಾಡಿನ ಸಾಂಸ್ಕೃತಿಕ ರಾಯಭಾರಿಯ ಜನ್ಮ ಜಯಂತಿಗೆ ಗೈರಾದ ತಹಶೀಲ್ದಾರ್ ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳು, ಸಮಾಜದ ಮುಖಂಡರಿಂದ ಖಂಡನೆ. 2023-24ನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯ ಫಲಿತಾಂಶ ಪ್ರಕಟ. ತಾಲೂಕು 83.09%ರಷ್ಟು ಫಲಿತಾಂಶ ದಾಖಲು. ಕಳೆದ ವರ್ಷಕ್ಕಿಂತ 12%ರಷ್ಟು ಕುಸಿತ. ಪಟ್ಟಣದ ರಾಧಾಕೃಷ್ಣ ಶಾಲೆಯ ವಿದ್ಯಾರ್ಥಿ ಎಸ್ಎಸ್ ಲಕ್ಷ್ಮಿ ಪ್ರಥಮ, ದ್ವಿತೀಯರಾಗಿ ಸರ್ಕಾರಿ ಪ್ರೌಢಶಾಲೆಯ ಡಿಎಂ ಹರ್ಷಿತಾ ಮತ್ತು ಶಾಲಿನಿ ವಿದ್ಯಾಶಾಲೆಯ ಪ್ರಜ್ವಲ್ ಕೆ ಗೌಡ. ತಾಲೂಕಿನ ಶೆಟ್ಟಿಹಳ್ಳಿಯಲ್ಲಿ ಶುಕ್ರವಾರದಿಂದ 4 ದಿನಗಳು ನಡೆಯಲಿರುವ ಶೆಟ್ಟಳಮ್ಮ ಜಾತ್ರಾ ಮಹೋತ್ಸವ. ಇದಕ್ಕಾಗಿ ಗ್ರಾಮಸ್ಥರೆಲ್ಲ ಸೇರಿ ಶುಚಿಗೊಳಿಸಿದ ಮಜ್ಜನ ಬಾವಿ. ತಾಲೂಕಿನ ಶ್ರವಣಬೆಳಗೊಳ ಹೋಬಳಿ ಉತ್ತೇನಹಳ್ಳಿಯಲ್ಲಿರುವ ಸಿಂಹಾದ್ರಿ ಸ್ಕೂಲ್ ಆಫ್ ಎಕ್ಸಲೆನ್ಸ್ನ 10ನೇ ತರಗತಿ ಮತ್ತು ಸಿಂಹಾದ್ರಿ ಎಕ್ಸಲೆನ್ಸ್ ಪಿಯು ಕಾಲೇಜಿನ 12ನೇ ತರಗತಿ ಫಲಿತಾಂಶದಲ್ಲಿ ಕ್ರಮವಾಗಿ 100%ರಷ್ಟು ಫಲಿತಾಂಶ. ಈ ಮೂಲಕ ತಾಲೂಕಿಗೆ ಕೀರ್ತಿ ತಂದ ವಿದ್ಯಾರ್ಥಿಗಳು.
ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 ಜನವಾರ್ತೆಯಲ್ಲಿ. ವಂದನೆಗಳು.